ನೆನ್ನೆ ನಾನು ನೋಡಿದೆ ತಾವು ನಮ್ಮ ಭೀಮಾ ಸಿನಿಮಾ ಬಗ್ಗೆ ಪ್ರಶ್ನಲ್ಲಿ ಮಾತಾಡಿದೆ ಅಲ್ಲಿ ಸೊ ಆ ವಿಷಯದಲ್ಲಿ ಜಗದೀಶ್ ಗೌಡರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ವರ್ಷದಲ್ಲಿ ಒಂದು ದೊಡ್ಡ ಮಾಡೋದಕ್ಕೆ ಆ್ಯಕ್ಚುಲಿ ತಾವು ಮಾತಾಡಿದ್ರಿ ನಾವೆಲ್ಲ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿರೋದು ಸರ್ ಈಗ ಯಾವಾಗ ಡೈರೆಕ್ಷನ್ ಅಂತ ಬಂದರೆ ನಿಮ್ಮ ಸಿನಿಮಾನ ನೋಡಿ ಕಾಯ್ತಾ ಇದ್ದವ್ರು ಇವತ್ತು ಕೂಡ ನಿಮ್ಮ ಸಿನಿಮಾ ನಾವು ಒಬ್ಬ ಒಬ್ಬ ನೈ

ಸೊ ಅವ್ರೆಲ್ಲ ಬಿಸಿ ಇರೋರು ಮೋಸ್ಟ್ಲಿ ಅವ್ರು ಮಾಡ್ದಾಗ ಕರೀತಾರೆ ಅನ್ಕೊಂಡೆ ಶೀತಾಂತ್ ಅವರ ಮೇಲೆ ತುಂಬಾ ಆಸೆ ಇತ್ತು ಎಗು ಸರ್ಗ ಮಾಡಿದ್ರು ಬೆತ್ತಿ ಹೇಳ್ಕೊಂಡೋಗ್ಬಿಡಿತಾರ ನಮ್ಮವರ ಸರ್ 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 ಅಂತ ಬಡಿಸ್ ಮಾಡಲಿಲ್ಲ ಅವರು ನಾನೀಗ ಹೇಳಿದ್ದೆ ಸರ್ ಹೇಳಿ ಉಪಿಸ್ ಮಾಡಿದಾಗ ಅಂತ ಅದೇ ನನಗೆ ಲೈಫ್ ಟೈಮ್ ಒಂದು ಡೈರೆಕ್ಷನ್ ಮಾಡಿದ ನೌಕಾ ಇರ್ಲಿ ಯಾವ್ದು ಅಂತ ಅದು ಸೊ ನಿಮ್ ಡೈರೆಕ್ಷನ್ ಸದಾ ಇರ್ತೀನಿ ನಾನು ಆ ವಿಷಯದಲ್ಲಿ ಹಾಗಾಗಿ ಬರುವಂತ ಯಾರೇ ನಿರ್ದೇಶಕರಾಗ್ಲಿ ನೀವೊಂದು ನಾ ಅಗತ್ಯ ಹೇಳಿದ್ದೇವರ ಗಾಡ್ ಫಾದರ್ ಟು ದ ಕನ್ನಡ ಇಂಡಸ್ಟ್ರಿ ಆಸ್ ಎ ಡೈರೆಕ್ಟರ್ ಅಂತ ನಾವೆಲ್ಲ ಬಂದರೆ ನಿಮ್ಮ ಶಿಷ್ಯರಾಗಿ ನಿಮ್ಮ ದಾರಿನ ಉಂಟ್ಕೊಂಡು ಸೊ ಹಾಗಾಗಿ ಯಾವತ್ತಿದ್ರು ನಿಮ್ಮ ಡೈರೆಕ್ಷನ್ಗೆ ನಾವು ಕೂಡ ಒಬ್ಬ ಅಭಿಮಾನಿಯಾಗಿ ಕಾಯ್ತಾ ಇರ್ತೀನಿ ಒಳ್ಳೇದಾಗಲಿ ಒಳ್ಳೇದಾಗತ್ತೆ ಕೂಡ ಅದರಿ ಸರ್ ವೇಳು ಸರ್ ಶ್ರೀಕಾಂತ್ ಸರ್ ಶಿವಣ್ಣ ಯಾವಾಗಲೂ ಒಂದು ಫಂಕ್ಷನಲ್ಲಿ ಹೇಳಿದರು ಶ್ರೀಕಾಂತ್ ಕೂಡ ಚೆನ್ನಾಗಿ ಗೊತ್ತು ಏನಿಲ್ಲ ಅಂದರೆ ಹೋಗೋದು ಏನೋ ಇದ್ರೆ ಮಾತ್ರ ಹೋಗೋದು ಶೀಘಾ ಇದೆಯ ಏನೋ ಒಂದು ಒಂದು ಬೇರೆ ಲೆಕ್ಕಾಚರಣೆ ಆಗುತ್ತೆ ಒಳ್ಳೇದಾಗತ್ತೆ ಕೂಡ ಒಳ್ಳೆ ಮನಸ್ಸು ನಾಗಿ ಪುನೀತ್ ಎಲ್ಲ ಸಿಕ್ಕಾಪ್ರೆ ಮಾಡ್ತಾ ಇದನ್ನ ಅವ್ರ ತಕ್ಷಣ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದ ಈ ಸಿನಿಮಾ ಖಂಡಿತವಾಗ್ಲು ಸುಮಾರು ವರ್ಷ ಕಾಪಾ ಇಟ್ಕೊಳ್ಳೋ ಒಂದು ಅದ್ಭುತವಾದ ಪ್ಯಾನ್ ಇಂಡಿಯಾ ಆಗಲಿ ನಾನು ಕೇಳ್ಕೊತೀನಿ ಸರ್ ಥ್ಯಾಂಕ್ ಯು ವೆರಿ ಮಚ್